ಯಕ್ಷಗುರಪಟ್ಲ ಫೌಂಡೇಶನ್ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಈ ಫೌಂಡೇಶನ್ ಪ್ರೋತ್ಸಾಹಿಸಿರುವಂತಹ ಎಲ್ಲ ಮಾಧ್ಯಮ ಬಂಧುಗಳಿಗೆ ಆತ್ಮೀಯವಾದಂತಹ ಮತ್ತು ಗೌರವ ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅಮೆರಿಕದಲ್ಲಿ ಅದ್ಭುತವಾದಂತಹ ರೀತಿಯಲ್ಲಿ ಯಕ್ಷಗಾನದ ಅಭಿಯಾನವನ್ನು ಸುಮಾರು ಇಪ್ಪತ್ತ ಏಳು ಕಡೆಗಳಲ್ಲಿ ಇಪ್ಪತ್ತೇಳು ಕಡೆಗಳಲ್ಲಿ ನಾವು ಕಾರ್ಯಕ್ರಮ ನೀಡಿ ಅಲ್ಲಿಯ ಜನರಲ್ಲಿ ಒಂದು ಹೊಸ ಯಕ್ಷಗಾನದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿದ್ದೇವೆ ಈ ಹಿಂದೆಯೂ ಹಲವು ಬಾರಿ ಹೋಗಿದ್ದೇವೆ ಆದರೆ ಹಿಂದಿನ ಎರಡು ಬಾರಿ ಹೋದದಕ್ಕಿಂತಲೂ ಈ ಸಾರಿಯ ಭಿನ್ನವಾದಂತಹ ಪ್ರತಿಕ್ರಿಯೆ ಪ್ರತಿಸ್ಪಂದನೆ ಏನು ಹೇಳಿದರೆ ಅಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮವನ್ನು ಒಳಗೊಂಡು ನಮ್ಮ ಜೊತೆಯಲ್ಲಿ ವೇಷ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿ ನಮಗೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಬಹುಶಃ ಕೆಲವರು ಇಷ್ಟವರೆಗೆ ಅಲ್ಲಿ ಯಕ್ಷಗಾನ ನೋಡಿದವರಿಲ್ಲ ಯಕ್ಷಗಾನ ಅನ್ನುವಂಥ ಒಂದು ಕಲೆ ಹೀಗುಂಟು ಅಂತ ಅದ್ಭುತವಾದ ರೀತಿಯಲ್ಲಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿ ಬನ್ನಿ ಈ ಸಹಿಯೇ ಹೇಳಿದ್ದಾರೆ ಆದರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ರಿಂದ ಈ ಬಾರಿ ಅಷ್ಟಕ್ಕೆ ನಾವು ಮುಗಿಸಬೇಕಾಗಿದೆ ಬರೇ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಯಕ್ಷಗಾನವನ್ನು ಪ್ರದರ್ಶಿಸಿ ನಾವು ಒಂದು ಫಾರಿನ್ಗೆ ಹೋಗಿ ಯಕ್ಷಗಾನವನ್ನು ಮಾಡಿ ಬಂದಿದ್ದೇವೆ ಹೇಳೋದು ನಾವು ನಮ್ಮ ಜಂಬಕ್ಕಾಗಿ ಈ ಮಾತನ್ನು ಹೇಳ್ತಿರುವುದಲ್ಲ ಆದರೆ ನಾವು ಹೋದದ್ರಿಂದ ಯಕ್ಷಗಾನದ ಬಗ್ಗೆ ಅವರಲ್ಲಿ ಆಸಕ್ತಿ ಇನ್ನೂ ಇದೆ ಕಲಿಯಬೇಕೆಂಬಂತ ತೊಡೆತೆ ಇದೆ ಎಷ್ಟೋ ಕಡೆಯಲ್ಲಿ ನಾವು ವರ್ಕ್ಶಾಪ್ಗಳನ್ನು ಕೂಡ ಮಾಡಿದ್ದೇವೆ ತಾಳಮದ್ಯಳಗಳನ್ನು ಮಾಡಿದ್ದೇವೆ ಭಾಗವತರ ಗಾನ ವೈಭವವಾಗಿದೆ ಹೀಗೆ ಯಕ್ಷಗಾನದ ಬೇರೆ ಬೇರೆ ಮುಖಗಳನ್ನೆಲ್ಲ ಅವರಿಗೆ ತೋರಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸಿ ಈಗ ಕೆಲವರು ನನಗೆ ಯಕ್ಷಗಾನ ಡ್ರೆಸ್ ಬೇಕು ನಮ್ಮ ಡ್ರೆಸ್ನಲ್ಲಿ ಒಂದೇ ಡ್ರೆಸ್ಸನ್ನು ಅವರು ಪರ್ಚೇಸ್ ಮಾಡಿದ್ದಾರೆ ಹೀಗೆ ಇನ್ನು ಮುಂದಿನ ಹಂತದಲ್ಲಿ ಇಂತಹ ಅಭಿಯಾನ ಸಾಧ್ಯವಾಗುವುದಿದ್ದರೆ ಇದು ಯಕ್ಷಗಾನಂ ವಿಶ್ವಗಾನಂ ಅಂತ ನಾವು ಹೇಳಿಕೊಂಡದ್ದು ಅರ್ಥಪೂರ್ಣ ಅಂತ ನಾನು ಭಾವಿಸ್ತೇನೆ ಮತ್ತು ನಮ್ಮ ಎಲ್ಲ ಕಲಾವಿದರು ನಾವು ಒಟ್ಟು ಒಂಬತ್ತು ಜನ ಕಲಾವಿದರ ತಂಡ ಎಲ್ಲ ಕಲಾವಿದರು ಬಹಳ ಆತ್ಮೀಯತೆಯಿಂದ ಒಂದೇ ಕಲಾ ಕುಟುಂಬದ ಸದಸ್ಯರು ಅಂತ ಹೇಳಿಕೊಂಡು ಪರಸ್ಪರ ಸಹಕಾರ ಮಾಡಿಕೊಂಡು ಎಲ್ಲ ಕಡೆ ನಾವು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಅದಕ್ಕಾಗಿ ಪಟ್ಲಾ ಸತೀಶ್ ಶೆಟ್ಟಿ ಅವರು ಅವರು ಅದ್ಭುತವಾದಂಥ ಆರ್ಗನೈಸೇಷನ್ ಮಾಡಿದ್ದಾರೆ ಆಮೇಲೆ ಅಲ್ಲಿ ಅಮೇರಿಕಾದಲ್ಲಿರ್ತಕ್ಕಂತಹ ಯಕ್ಷಧ್ರ ಪಟ್ಲ ಫೌಂಡೇಶನ್ ಬ್ರಾಂಚಿನ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರು ಸುಮಾರು ಆರು ಏಳು ತಿಂಗಳುಗಳಿಂದ ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಯೋಜನೆ ಮಾಡಿಕೊಂಡು ಎಷ್ಟು ಗಂಟೆಗೆ ನಾವಲ್ಲಿ ಮುಟ್ಟಬೇಕು ನಾವು ಮುಟ್ಟಿದ್ದೇವೆ ಇಲ್ಲವ ಅಂತ ನಾವು ಪ್ರಯಾಣ ಮಾಡುವ ಸಮಯದಲ್ಲಿ ಆಗಾಗ್ಗೆ ಫೋನ್ ಮಾಡಿ ಬಿಚ್ಚರಿಸಿಕೊಂಡು ಈಗ ಬೆಂಗಳೂರಿಗೆ ಬಂದ ಮೇಲೂ ಕೂಡ ಮುಟ್ಟಿದೆಯಾ ಅಂತ ಕೇಳಿದ್ದಾರೆ ಒಳ್ಳೆ ಅದ್ಭುತವಾದಂತಹ ಒಂದು ಸಾಹಸ ಪಟ್ಟಾರದಿಂದ ಆಗಿದೆ ಮತ್ತೆ ಅಲ್ಲಿ ಅವರ ಸಹಕಾರದಿಂದ ಆಗಿದೆ ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆ ಮಾಧ್ಯಮದ ಬಂಧುಗಳಿಗೆ ಹಾಗೂ ವೀಕ್ಷಕ ನೋಟಕ ಬಂಧುಗಳಿಗೆ ನಮನಗಳು ಎಪ್ಪತ್ತೈದು ದಿವಸಗಳ ಸುದೀರ್ಘ ಯಕ್ಷಗಾನದ ದಿಗ್ವಿಜಯ ಅಮೆರಿಕ ಪ್ರವಾಸವನ್ನು ಮುಗಿಸಿ ಇವತ್ತು ನಾವು ಬಜಿಪೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದೇವೆ ಬಹಳ ಸಂತೋಷ ಆಗ್ತಾ ಇದೆ ಯಕ್ಷಗಾನದ ಕಾರ್ಯಕ್ರಮಗಳು ತುಂಬಾ ಆಗ್ತದೆ ನಾವೇನು ಅಮೆರಿಕಕ್ಕೇನು ಹೋಗುದು ಹೊಸತಲ್ಲ ಆದ್ರೆ ಪ್ರೊಫೆಸರ್ ಎಂ ಎಲ್ ಸಾಮಗ್ರಿ ಹೇಳಿದಾಗೆ ಈ ವರ್ಷದ ಒಂದು ಅಭೂತಪೂರ್ವ ಕಾರ್ಯಕ್ರಮ ಎಲ್ಲಿ ನೋಡಿದ್ರು ಯಕ್ಷಮಯ ಎಂಬುದು ಅಮೆರಿಕದ ಒಂದು ಸಹ ಇಪ್ಪತ್ತ ಒಂದು ರಾಜ್ಯಗಳಲ್ಲಿ ಸುಮಾರು ಇಪ್ಪತ್ತ ಏಳು ಯಕ್ಷಗಾನ ಕಾರ್ಯಕ್ರಮಗಳನ್ನು ನೀಡಿದೆವು ಆ ನಂತರ ಸಣ್ಣ ಗಾನ ವೈಭವ ನಾಟ್ಯ ವೈಭವ ಇನ್ನಿತರ ಬೇರೆ ಬೇರೆ ಕೆಲವು ಪ್ರದರ್ಶನಗಳನ್ನು ನೀಡಿ ಆ ಮ್ಯಾಕ್ಸಿಮಮ್ ಅಂತ ಹೇಳಿದೆ ಒಂದು ಸಾವಿರದವರೆಗೂ ಪ್ರೇಕ್ ಒಂದೊಂದು ಕಾರ್ಯಕ್ರಮಕ್ಕೆ ಪ್ರೋಕ್ಷ ಪ್ರೇಕ್ಷಕರಿದ್ದು ಅಂತೂ ಕಡಿಮೆ ಅಂದರೆ ಇನ್ನೂರ ಐವತ್ತಕ್ಕಿಂತ ಕಡಿಮೆ ಎಲ್ಲೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಪ್ರೇಕ್ಷಕರಿರಲಿಲ್ಲ ಇದು ಅಮೆರಿಕದಲ್ಲಿ ನಮಗೆ ಕಾಣ ಸಿಗುವುದು ಬಹಳ ಅಪೂರ್ವ ಅಂತೇಳಿ ನಾನು ಭಾವಿಸ್ತೇನೆ ನಮಗೆ ಬಹಳ ಸಂತೋಷ ಆಗಿದೆ ಡಾಕ್ಟರ್ ಅರವಿಂದ ಉಪಾಧ್ಯರ ನಮ್ಮ ಯಕ್ಷಧ ಪಟ್ಲ ಫೌಂಡೇಶನ್ ಯು ಎಸ್ ಎ ಘಟಕದ ಅಧ್ಯಕ್ಷರು ಒಂದು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ನಿರ್ವಹಿಸಿ ನಮ್ಮ ಎಲ್ಲ ಕನ್ನಡ ಸಂಘ ತುಳು ಸಂಘ ಬೇರೆ ಅನೇಕ ಬೇರೆ ಬೇರೆ ಕೂಟಗಳು ಬ್ರಾಹ್ಮಣ ಸಂಘ ಆಗಲಿ ಸಂಘ ಆಗಲಿ ಬಿಲ್ಲವ ಸಂಘ ಆಗಲಿ ಎಲ್ಲ ಸಂಘ ಸಂಸ್ಥೆಗಳು ಯಾವುದೇ ಜಾತಿ ಭೇದ ಎನ್ನುವುದನ್ನು ನೋಡದೆ ನಮಗೆ ಸಹಕಾರ ಕೊಟ್ಟ ಕಾರಣ ಅಲ್ಲಿ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಿದೆ ಎಂಬುದು ನನ್ನ ಅನಿಸಿಕೆ ನಮಗೆ ಎಲ್ಲ ರೀತಿಯಲ್ಲೂ ಯಾವ ರೀತಿಯಲ್ಲೂ ಯಾವ ಕಲಾವಿದನಿಗೂ ತೊಂದರೆಯಾಗದ ರೀತಿಯಲ್ಲಿ ನಮ್ಮ ಅಲ್ಲಿನ ಬಂಧುಗಳು ನಮಗೆ ಅಲ್ಲಿ ನಡೆಸಿಕೊಟ್ಟಿದ್ದಾರೆ ಇದು ಬಹಳ ಸಂತೋಷ ಅಮೇರಿಕದ ಎಲ್ಲ ಬಂಧುಗಳಿಗೆ ನಾವು ಈ ಮೂಲಕ ನಮ್ಮ ಊರಿನವರ ಪರವಾಗಿ ನಾವು ಹೃದಕವಾದ ಅಭಿನಂದನೆಯನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ ಒಂದು ಮಾತನ್ನು ನಾನು ಸಹಿಸಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ಅಮೇರಿಕದಲ್ಲಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ನಾವು ಕಾರ್ಯಕ್ರಮ ಮಾಡಿದ ಬಳಿಕ ಕೊನೆಯಲ್ಲಿ ಯಕ್ಷಗಾನ ಅಂದರೆ ಏನು ಕಲಾವಿದರ ಆರ್ಥಿಕ ಸ್ಥಿತಿ ಹೇಗಿದೆ ಯಕ್ಷಗಾನ ಕಲೆ ಅಭಿವೃದ್ಧಿ ಹೇಗೆ ಸಾಧ್ಯ ಇದನ್ನೆಲ್ಲ ಅವರಿಗೆ ಹೇಳಿದ್ದೇವೆ ಹಾಗಾಗಿ ಯಕ್ಷದ ಪಟ್ಟ ಫೌಂಡೇಶನ್ ಕೈಕೊಂಡಂತಹ ಕಲಾವಿದರ ಯೋಗಕ್ಷೇಮಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತೆ ಕಲೆ ಅಭಿವೃದ್ಧಿಗೆ ಅಗೆ ಕಾರ್ಯಕ್ರಮಗಳು ಈ ಎರಡರ ಬಗ್ಗೆ ಅವರು ಬಹಳ ಅಪಾರ ಮೆಚ್ಚುಗೆಯಿಂದ ಹೆಜ್ಜೆ ಹೆಜ್ಜೆಗೂ ಗಳಿಗೆ ಕರತಾಟವನ್ನು ಮಾಡಿ ಪ್ರೋತ್ಸಾಹಿಸಿದ್ದಾರೆ ನಾವು ಹೇಗೆ ಪ್ರೋತ್ಸಾಹ ಕೊಡಬೇಕು ಹೇಳಿ ಅಂತಲೂ ಕೇಳಿದ್ದಾರೆ ಅವರು ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ ಕೇವಲ ವಿದೇಶಿಗರು ಮಾತ್ರ ಅಲ್ಲ ನಮ್ಮ ಕರ್ನಾಟಕದವರು ಕೂಡ ಮೈಸೂರು ಮಂಡ್ಯ ಇನ್ನಿತರ ಬ್ಯಾಂಗ್ಳೂರ್ನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರ್ಲಿಲ್ಲ ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ ಮೊತ್ತ ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ ಈಗಿದ್ದೊಂದು ಕಲೆ ಉಂಟಾ ಅಂತ ಅವ್ರು ಆಶ್ಚರ್ಯ ಪಡ್ತಾರೆ ಬಹಳ ಸಂತೋಷ ಪಟ್ರು ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ ಮಂತೂ ವಿದೇಶಿಗರಂತೂ ರಷ್ಯನ್ನರು ಚೀನೀಯರು ಅಮೆರಿಕನ್ನರೆಲ್ಲ ಅವರು ಖುಷಿ ಪಟ್ಟದಕ್ಕೆ ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿಸಿ ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮ್ಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದರ ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆ ಇತ್ತು ಅದೊಂದು ನೋಡುವಂತ ಒಂದು ಅನುಭವ ಹೌದೌದು ಹೌದು ಎರಡು ಮೂರು ಕಡೆ ಘೋಷಣೆ ಮಾಡಿದ್ದಾರೆ ಆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಅಲ್ಲಿನ ಮೇಯರ್ ಮತ್ತೆ ಗವರ್ನರ್ ಅವರೆಲ್ಲರೂ ಸೇರಿ ಇಂತಹ ಒಂದು ಕಲೆ ಇಲ್ಲಿ ಆಗುತ್ತಿರುವುದೇ ನಮಗೆ ಸಂತೋಷ ಇಂತ ಇಲ್ಲಿ ಕಾರ್ಯಕ್ರಮ ಆದ ದಿನವನ್ನು ನಮ್ಮ ಪಟ್ಲ ಫೌಂಡೇಶನ್ ಡೇ ಯಕ್ಷಗಾನದ ಡೇ ಎಂಬುದಾಗಿ ಆ ದಿನವನ್ನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ ರಾಜ್ಯದಲ್ಲಿ ವಿಶೇಷತೆಗಳು ಅದನ್ನು ಗವರ್ಮೆಂಟ್ ನ ಲೆಕ್ಕದಲ್ಲಿ ಆ ದಿನವನ್ನೇ ಒಂದು ಯಕ್ಷಗಾನದ ಕಾರ್ಯಕ್ರಮವಾಗಿ ಅಲ್ಲಿ ಮಾಡ್ತಾರೆ ನಮ್ಮನ್ನು ಕರೆಸಿಕೊಂಡಂತಲ್ಲ ಅಲ್ಲಿ ಈಗ ಕೆಲವು ಕಲಾವಿದರು ತಯಾರಾಗ್ತಾ ಇದ್ದಾರೆ ಈಗ ಮೊನ್ನೆ ಸ್ವಾತಂತ್ರ್ಯೋತ್ಸವದ ದಿನ ಅದನ್ನೆಲ್ಲ ಯಕ್ಷಗಾನದಿಯವರ ಇವರ ಭಾಗವತಿಕೆಯನ್ನು ಹಾಡಿ ಅಲ್ಲಿ ಕೆಲವರು ವೇಷವನ್ನೆಲ್ಲ ಹಾಕಿ ಅಭಿನಯಿಸಿದ್ದಾರೆ ಹೀಗೆ ಜನಸಾಮಾನ್ಯರಿಗೂ ಅಲ್ಲಿಯವರಿಗೂ ಕೂಡ ವಿಶೇಷವಾಗಿ ಆ ದಿವಸದಲ್ಲಿ ಒಂದು ಯಕ್ಷಗಾನದ ಒಂದು ಸಣ್ಣ ಅನುಭವ ಪರಿಚಯ ಆಗ್ತದೆ ವ್ಯತ್ಯಾಸ ನಾವು ಎಲ್ಲದಕ್ಕೂ ಕೊಡಬೇಕಾಗುತ್ತೆ ಬಟ್ ಅವರ ಪ್ರತಿಕ್ರಿಯೆಗಳು ಒಂದು ಇಲ್ಲಿ ನಾವು ಬಯಲಾಟಗಳನ್ನು ತುಂಬ ಮಾಡಬಹುದು ಅದು ವಿಚಾರ ಬೇರೆ ನಮಗೆ ಪ್ರತಿನಿತ್ಯವಾಗ್ತಾ ಇರುತ್ತೆ ಅವರೊಂದು ಫಸ್ಟ್ ಅವರ ನೋಟದಲ್ಲಿ ಅವರ ಎಕ್ಸೈಟ್ಮೆಂಟ್ ಅದರ ನಿರೀಕ್ಷೆಗೆ ತಕ್ಕ ನಾವು ಕೊಡಬೇಕಾಗತ್ತೆ ಮತ್ತೆ ನಮ್ಮ ಎಲ್ಲ ಕಲಾವಿದಗಳು ಹೋದಂಥ ಎಲ್ಲ ಕಲಾವಿದಗಳು ಸ್ಟಾರ್ ಕಲಾವಿದಿಗಳಾದ ಕಾರಣ ನಮಗೆ ಅದು ದೊಡ್ಡ ಕಷ್ಟ ಅಂತೇಳಿ ಅನಿಸ್ಲಿಲ್ಲ ಪ್ರತಿ ನಾವು ಒಂಬತ್ತು ಜನ ಕಲಾವಿದಿಗಳು ಎಮ್ ಎಲ್ ಸಾಮಗ್ರ ಹಿರಿತನದಲ್ಲಿ ನಾವು ಹೋಗಿದ್ದೇವೆ ಆ ಒಂಬತ್ತು ಜನರ ಕಲಾವಿದಿಗಳು ಕೂಡ ಒಂದೊಂದು ಮೇಳದ ಸ್ಟಾರ್ ಕಲಾವಿದಗಳು ಕೇವಲ ಒಂದು ಮೇಳದ ಕಲಾವಿದಿಗಳಲ್ಲ ಆದ ಕಾರಣ ನಮಗೆ ಬಹಳ ಅದು ಪೂರಕವಾಗಿ ಬಂತು ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಅವರವರ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಮತ್ತೆ ಇನ್ನೊಂದು ವ್ಯತ್ಯಾಸ ಅಂತ ಹೇಳಿದರೆ ನಾವು ಒಟ್ಟು ಇರುವುದು ಕೇವಲ ಒಂಬತ್ತು ಮಂದಿ ಆ ಒಂಬತ್ತು ಮಂದಿಯಲ್ಲಿ ಮೂರು ಜನ ಹಿಮ್ಮೇಳಕ್ಕಾಯಿತು ಉಳಿದಂತಹ ಆರು ಮಂದಿಯನ್ನು ಸೇರಿಸಿಕೊಂಡು ನಾವು ಪ್ರದರ್ಶಿಸಿದಂತಹ ಶಾಂಭವಿ ವಿಜಯ ಅಂದರೆ ದೇವಿ ಮಾತ್ನೆ ಉತ್ತರ ಭಾಗ ಮಹಿಷಾಸರವಾದಿ ಇದರಲ್ಲಿ ನಮ್ಮ ಊರಿನಲ್ಲಾದರೆ ಇನ್ನೂ ಹೆಚ್ಚು ಪಾತ್ರಗಳನ್ನು ಬಳಸಿಕೊಂಡು ಅದ್ಭುತವಾದ ರೀತಿಯಲ್ಲಿ ಪ್ರದರ್ಶಿಸೋದಕ್ಕೆ ಸಾಧ್ಯವಾಗುತ್ತೆ ಇನ್ನೂ ಗ್ರ್ಯಾಂಡ್ ಆಗಿರ್ತದೆ ಆದರೆ ಮಿತವಾದಂತ ಸಂಖ್ಯೆಯ ಕಲಾವಿದರನ್ನು ಕೂಡಿಸಿಕೊಂಡು ಮತ್ತೆ ಕೆಲವು ಸಮಯದಲ್ಲಿ ಅಲ್ಲಿಯ ಸ್ಥಳ ಸ್ಥಳೀಯ ಕಲಾವಿದರು ಬಂದಿದ್ದಾರೆ ಅವರು ನಾವು ಬರ್ತೇವೆ ಅಂತ ಹೇಳಿದ್ದಾರೆ ಹಾಗಾಗಿ ಅವರನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ ಹೌದು ತುಂಬಾ ತುಂಬಾ ಜನ ತೋರಿಸಿದ್ದಾರೆ ಕಲಿಕೆಯು ಕೂಡ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಮಾಡುವುದಾದ್ರೆ ಹೇಗೆ ಎಂಬುದಾಗಿ ಅದರ ಬಗ್ಗೆಲ್ಲ ಯೋಚನೆ ಮಾಡ್ತಾ ಇದ್ದೇವೆ ಆ ಪಾಟ್ಲ ಫೌಂಡೇಶನ್ ಯು ಎಸ್ ಎ ಘಟಕದ ಮೂಲಕ ಅಲ್ಲಿ ಕಲಿಸುವಂತ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇದೆ ಅದರ ಬಗ್ಗೆ ತುಂಬಾ ಚಿಂತನೆಗಳು ಇನ್ನೂ ಆಗ್ಬೇಕು ಎಲ್ಲ ಕಡೆಯೂ ಎಲ್ಲ ಕಡೆಯೂ ಇಂಟ್ರೆಸ್ಟ್ ಇದೆ ಅವರಿಗೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕದ್ದು ನಮ್ಮ ಕರ್ತವ್ಯ ಈಗ ಸಿಯಾಟಲ್ ಅಲ್ಲೆಲ್ಲ ಈಗ ಸಾಮಗ್ರಿ ಹೇಳಿದಾಗೆ ಇಂಡಿಪೆಂಡೆನ್ಸ್ ಡೇ ಅಂತೇಳಿ ನಮ್ಮ ಭಾರತದ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡುವಾಗ ಕೌನ್ಸುಲೆಟ್ ಜನರಲ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರ ಮೂಲಕವೇ ಯಕ್ಷಗಾನದ್ದೇ ಒಂದು ದೊಡ್ಡ ಬೇರೆ ಕಾರ್ಯಕ್ರಮ ಅಲ್ಲಿ ನಮ್ಮಲ್ಲಿ ಕೆಲವು ವೇಷಭೂಷಣಗಳನ್ನೆಲ್ಲ ಅವರು ತರಿಸಿಕೊಂಡು ಅಲ್ಲಿ ಮೆರವಣಿಗೆಯಲ್ಲಿ ಯಕ್ಷಗಾಂಧ ಅಂದ್ರೆ ಮೆರವಣಿಗೆ ಅಂದರೆ ರೋಡ್ನಲ್ಲಿ ಮೆರವಣಿಗೆಯಲ್ಲ ಆ ಅವರ ಅದ್ಧೂರಿ ವೈಭವದಲ್ಲಿ ಯಕ್ಷಗಾಂಧ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು ಭಾರತದ ಪರವಾಗಿ ಮತ್ತೆ ಭಾರತೀಯರು ಯಕ್ಷಗಾನ ತಿಳಿದಿರುವಂತಹ ನಮ್ಮ ದಕ್ಷಿಣ ಭಾರತದ ಭರತನಾಟ್ಯ ಕಲಾವಿದರು ಅಲ್ಲರೂ ತುಂಬಾ ಕಡೆ ಇದ್ದಾರೆ ಅವರೆಲ್ಲೋ ಇದು ನೀವು ಇನ್ನೊಮ್ಮೆ ನಮಗೆ ಬಂದು ನಮಗೆ ಹೇಳಿಕೊಳ್ಬೇಕು ಒಂದು ತಿಂಗಳ ಎರಡು ತಿಂಗಳ ಒಂದು ಕಾರ್ಯಾಗಾರ ಮಾಡಬೇಕನ್ನುವಂತ ಆಸಕ್ತಿಯಿಂದಲೂ ಅವರು ನಮ್ಮ ಮಾತಾಡಿದ್ದಾರೆ ಅಲ್ಲ ಈ ದಿಸೆಯಲ್ಲಿ ಯಕ್ಷ ಪಟ್ಲ ಫೌಂಡೇಶನ್ ಇನ್ನು ಒಂದು ಹೆಜ್ಜೆ ಇಡಬೇಕಾಗಿದೆ ಯಾಕೆಂದ್ರೆ ಭಾರತೀಯರಾದಂತ ನಾವು ಅವರಿಗೆ ಈ ಕಲೆಯನ್ನು ಕಲಿಸಬೇಕಿದ್ರೆ ಈಗ ನಮ್ಮ ದೇಶದ ಇತರ ಕಲಾವಿದರು ಮಾಡುವಾಗ ಆನ್ಲೈನ್ ಕಾರ್ಯಕ್ರಮಗಳು ಯೋಚನೆ ಮಾಡಬೇಕಾಗ್ತದೆ ಅದಕ್ಕೆ ನಮ್ಮ ಕಲಾವಿದರು ಸಿದ್ಧರಾಗಬೇಕು ಹಾಗಾಗಿ ಹೊಸ ಸವಾಲನ್ನು ಎದುರಿಸುವ ಒಂದು ಸಂದರ್ಭವು ನಮಗೆ ಬಂದಿದೆ ಇಲ್ಲಿ ರಷ್ಯನ್ ಅವರು ಅವರಿಗೆ ಇಂಗ್ಲಿಷ್ ನಲ್ಲಿ ಎಂ ಎಲ್ ಸಾಮಗುರು ಸ್ಟೇಜ್ ಅಲ್ಲಿ ಅದರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ ಯಕ್ಷಗಾನ ಅಂದ್ರೆ ಏನು ಅಂತ ಅವರಿಗೆ ಈ ಆರ್ಟ್ ಅನ್ನು ಮೊದಲಾಗಿ ನೋಡಿದ್ದ ಅವರಿಗೆ ಪ್ರಸಂಗದ ಪಾತ್ರ ಏನು ಎಂಬುದಾಗಿ ಅವರ ಕಥೆಯ ನಾಲೆಜ್ ಇರುವುದಿಲ್ಲ ಅವರಿಗೆ ಅವರಿಗೆ ಈ ಕಾಸ್ಟ್ಯೂಮ್ ಮತ್ತೆ ಡ್ಯಾನ್ಸ್ ಸಂಗೀತವನ್ನ ಎಲ್ಲ ಕೇಳುವಾಗ ಈ ಡ್ರಮ್ಸ್ ಗಿಮ್ಸ್ ಎಲ್ಲ ಕೇಳುವಾಗ ಅವರು ಹುಚ್ಚೆದ್ದು ಕುಣಿತಾರೆ ಬಹಳ ಖುಷಿ ಪಟ್ರು ಅವರು ಮಾತ್ರ ನಮ್ಮ ಕತೆಯ ಬಗ್ಗೆ ಅವರಿಗೆ ಗೊತ್ತಿರಲ್ಲ ಸರಿಗ ನಮ್ಮ ಕಲೆ ಯಕ್ಷಗಾನ ಸಾಗರ ದಾಟಿ ತುಂಬಾ ಸಂತೋಷ ಆಗ್ತದೆ ನಾವು ಯಕ್ಷಗಾನ ವಿಶ್ವಗಾನ ಅಂತ ಹೇಳಿ ನಾವು ಹೇಳ್ತಾ ಇರ್ತೇವೆ ಅದನ್ನು ಮಾಡುವುದು ಕೂಡ ನಮ್ಮ ಕರ್ತವ್ಯಬಹುದು ನಮ್ಮ ಧರ್ಮಬಹುದು ಅದನ್ನು ಸ್ವಲ್ಪ ಮಟ್ಟಿಗಾದ್ರೂ ನಾವು ಪೂರೈಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂಬ ಸಾರ್ಥಕ್ಯ ಭಾವ ನಮ್ಮಲ್ಲಿದೆ ಮತ್ತೆ ಅಂತಾರಾಷ್ಟ್ರೀಯ ನೆಲೆಯಲ್ಲಿ ನೋಡುವಾಗ ನಮ್ಮ ಭಾರತದ ಕೆಲವು ಕಲೆಗಳು ಮಾತ್ರ ಅಲ್ಲಿ ಪ್ರಚಾರವನ್ನು ಪಡೆದಿವೆ ಹಾಗಾಗಿ ಈಗ ಇಂಥದ್ದು ಕಲೆ ಉಂಟು ಇನ್ನೂ ಪ್ರಚಾರಕ್ಕೆ ಬಂದು ಅವರ ತಿಳುವಳಿಕೆ ಬಂದು ಇದು ಒಂದು ಗೌರವಾನ್ವಿತವಾದಂಥ ಕಲೆ ಅಂತ ತೋರಿಸಬೇಕಾಗಿದೆ ಮತ್ತು ಇದರ ಯುನೀಕ್ನೆಸ್ ಅಂತ ಹೇಳಿದರೆ ಇತರ ಕಲೆಗಳಾಗಿ ಬರೇ ಶಾಸ್ತ್ರೀಯವಲ್ಲ ಅತ್ತ ಶಾಸ್ತ್ರೀಯದ ಒಳ್ಳೆಯ ವಿಷಯಗಳನ್ನು ಒಳಗೊಂಡಿದೆ ಈಚೆ ಜಾನಪದ ಸಂಗತಿಗಳನ್ನು ಕೂಡಿಸಿಕೊಂಡಿದೆ ಹೀಗೊಂದು ಯುನೀಕ್ ಆದಂಥ ಅನನ್ಯವಾದಂಥ ಈ ಕಲ ಕಲಾ ಪ್ರಕಾರ ಹೀಗುಂಟಲ್ಲ ಅಂತ ಅವರಿಗೆ ನಿಧಾನವಾಗಿ ಅವರ ಅವೇರ್ನೆಸ್ ಅದು ಬರ್ತಾ ಉಂಟು ಈಗ ಇನ್ನು ಎಲ್ಲ ಕಲಾಭಿಮಾನಿಗಳ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹಿರಿಯರಾದ ಸಾಮಗ್ರಿಯನ್ನು ಮತ್ತು ಪಟ್ಲಾವರನ್ನು ಬೆಂಗಳೂರಿನಲ್ಲಿ ಸ್ವಾಗತ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು ಬಹಳ ಯಶಸ್ವಿಯಾದ ಕಾರ್ಯಕ್ರಮ ಅವ್ರ ಹತ್ರ ಮಾತಾಡ್ತಾ ಇದ್ದೆ ಇಷ್ಟು ವರ್ಷಗಳಲ್ಲಿ ಆದಕ್ಕಿಂತ ಭಿನ್ನವಾಗಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ ಬಹುಶಃ ಬದಲಾಗ್ತಿರುವಂಥ ಜಾಗತಿಕ ಗತಿವಿಧಿಗಳನ್ನು ನೋಡಿದಾಗ ಭಾರತ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆ ಇವತ್ತು ಪ್ರಪಂಚದಾದ್ಯಂತ ಒಂದು ಮೆಚ್ಚುಗೆಗಳಿಸ್ತಿರುವಂಥ ಸಂದರ್ಭದಲ್ಲಿ ತಾವೆಲ್ಲ ನೋಡಿರ್ಬೋದು ಮೊನ್ನೆ ಮೋದಿಯವರು ಭಾಷಣ ಇದು ಮಾಡಬೇಕಾದ್ರೆ ಅಲ್ಲಿಯೂ ಕೂಡ ಯಕ್ಷಗಾನದ ಕಲಾವಿದರು ಒಂದು ಸಮಗ್ರ ಕಲೆ ಇದು ನಾನು ಯಾವಾಗ್ಲೂ ಹೇಳಲಿಕ್ಕೆ ಯೂನಿವರ್ಸಿಟಿ ಅಂತ ಹೇಳಿ ಈ ಹೇಳಿದ್ದೇವೆ ಈ ಭಾಗದಲ್ಲಿ ನಮ್ಮೆಲ್ಲರಲ್ಲಿ ನಮ್ಮ ಪರಂಪರೆಯ ಬಗ್ಗೆ ನಮ್ಮ ಪುರಾಣ ಮತ್ತು ಇತಿಹಾಸದ ಬಗ್ಗೆ ಒಂದಷ್ಟು ಅಭಿಪ್ರಾಯ ಮೂಡಿಸುವಂತದ್ದು ಮೌಲ್ಯಗಳ ಬಗ್ಗೆ ಅಭಿಪ್ರಾಯ ಮೂಡಿಸುವಂಥದ್ದಲ್ಲಿ ಯಕ್ಷಗಾನದ ದೊಡ್ಡ ಒಂದು ಪಾತ್ರ ಇದೆ ಹಾಗಾಗಿ ನಾನು ತಮ್ಮೆಲ್ಲರ ಪರವಾಗಿ ಪಟ್ಲ ಅವರಿಗೆ ಮತ್ತು ಸಾಮಗ ಅವರಿಗೆ ಎಲ್ಲ ಕೂಡ ಈ ತುಳುನಾಡಿನ ಅಥವಾ ಕರಾವಳಿ ಕರ್ನಾಟಕದ ಅದ್ಭುತವಾದ ಒಂದು ಕಲಾ ಪ್ರಕಾರವನ್ನ ಜಗತ್ತಿಗೆ ಪರೀಕ್ಷಿಸ ಅವರೇನು ಸಾಹಸ ಮಾಡಿ ಬಂದಿದ್ದಾರೆ ಸುಮಾರು ಎರಡೂವರೆ ತಿಂಗಳುಗಳ ಕಾಲ ಇಪ್ಪತ್ತೇಳು ಪ್ರದೇಶಗಳಲ್ಲಿ ತಾಳಮದ್ಲೆ ಮತ್ತು ಯಕ್ಷಗಾನ ಗಾನ ಅಂದ್ರೆ ಕೇವಲ ಡಾನ್ಸ್ ಹಾಕಿ ಮಾಡೋದಲ್ಲ ಅದರ ಭಾಗವತಿಕೆ ಕತೆ ಅದೆಲ್ಲವನ್ನ ಹೇಳಿದಂತ ಒಂದು ಅದ್ಭುತ ಸಾಹಸ ಅದು ಸುಮ್ಮನೆ ಅಲ್ಲ ಅಲ್ಲಿ ಹೋಗಿ ಇಪ್ಪತ್ತೇಳು ಬಾರಿ ಕಾರ್ಯಕ್ರಮ ಕೊಡೋದು ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಭಾರತವನ್ನು ಮೆಚ್ಚಿಕೊಳ್ಳುವಂಥ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಮೆಚ್ಚಿಕೊಳ್ಳುವಂಥ ಮತ್ತು ಅದರ ಹಿಂದೆ ಇರುವಂಥ ಅದ್ಭುತವಾದ ಇತಿಹಾಸ ಪರಂಪರೆಯನ್ನು ಮೆಚ್ಚಿಕೊಳ್ಳುವಂಥ ಒಂದು ವರ್ಗ ಸೃಷ್ಟಿಯಾಗ್ತಾ ಇದೆ ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ತಮ್ಮೆಲ್ಲದ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದು ಮೊದಲನೇ ಹೆಜ್ಜೆ ಅಲ್ಲ ಅನೇಕ ಹೆಜ್ಜೆಗಳು ಇಟ್ಟಿದ್ದೇವೆ ಆದರೆ ಇದು ಸರಿಯಾದ ದಿಕ್ಕಿನಲ್ಲಿ ಇನ್ನಷ್ಟು ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಇದರ ಮೂಲಕ ಆಗ್ತದೆ ಹೇಳುವಂಥ ವಿಶ್ವಾಸ ನನಗಿದೆ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಇಲ್ಲ ಸತೀಶ್ ಶೆಟ್ಟಿ ಭಾಗವತರ ನೇತೃತ್ವದಲ್ಲಿ ಒಂಬತ್ತು ಮಂದಿಯ ಒಂದು ತಂಡ ಅಮೆರಿಕದಲ್ಲಿ ಯಕ್ಷಯಾನವನ್ನು ಮಾಡಿದೆ ದಿಗ್ವಿಜಯವನ್ನು ಸಾಧಿಸಿ ಬರುವ ವತಿಕ್ರಮಾಚರಣೆಯನ್ನು ಯಕ್ಷದ್ರವಪಟ್ಟ ಫೌಂಡೇಶನ್ ಸರ್ವ ಸದಸ್ಯರು ಮಾಡ್ತಾ ಇದ್ದಾರೆ ಈಗಾಗಲೇ ಯಕ್ಷ ಶಿಕ್ಷಣದ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಯಕ್ಷಗಾನದ ಆಸಕ್ತಿಯನ್ನು ಬೆಳೆಸುವಲ್ಲಿ ಪೂರಕವಾದಂತಹ ವಾತಾವರಣ ಸೃಷ್ಟಿಯಾಗಿದೆ ಅಮೆರಿಕ ಖಂಡದಲ್ಲಿ ಸುಮಾರು ನಾಲ್ಕು ರಾಜ್ಯಗಳಲ್ಲಿ ಸುಮಾರು ಐವತ್ತು ರಾಜ್ಯಗಳಲ್ಲಿ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಯಕ್ಷಗಾನ ಆಗಿದೆ ಅದರಲ್ಲೂ ಎರಡು ಮೂರು ರಾಜ್ಯಗಳಲ್ಲಿ ಯಕ್ಷಗಾನ ದೇ ಎನ್ನುವಂತಹ ಒಂದು ಪರಿಕಲ್ಪನೆ ಮೂಡಿಬಂದಂತೆ ದೊಡ್ಡ ವಿಸ್ಮಯ ಅದು ಯಕ್ಷ ಲೋಕಕ್ಕೆ ಸಂದಂತಹ ಒಂದು ಗೌರವವು ಕೂಡ ಪಟ್ಲ ಭಾಗವತರ ಕೃತಿಯಲ್ಲಿ ಹೋದಂಥ ಎಲ್ಲ ಕಲಾವಿದರನ್ನು ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸುತ್ತ ಯಕ್ಷಯಾನ ಪಟ್ಲಯಾನ ಇದು ಅಮೆರಿಕದಿಂದ ಭಾರತಕ್ಕೆ ಬಂದಿದೆ ಮುಂದೆ ಆ ಅಮೇರಿಕದ ಯಕ್ಷಯಾನದ ಆ ಫಲಶ್ರುತಿ ನಮ್ಮ ಕರಾವಳಿಯಲ್ಲಿ ನಮ್ಮ ಯಕ್ಷರಂಗದಲ್ಲಿ ಅದು ತೋರಿಬರುತ್ತಿದೆ